ಬಯಲು ಟಿವಿಗೆ ಸ್ವಾಗತ. ಇದು ದಮನಿತರ ಧ್ವನಿ. ಕಲಬುರಗಿ ಜಿಲ್ಲೆಯ ಆಳಂದ ಪಟ್ಟಣದಲ್ಲಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆ ಆಳಂದದಲ್ಲಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು, ಕಲಬುರಗಿ ನಗರ ಯೋಜನೆ ಮತ್ತು ಅಭಿವೃದ್ಧಿ ಸ್ಥಾಯಿ ಸಮಿತಿ ಶ್ರೀ ರಾಜಕುಮಾರ್ ಎಚ್ ಕಪ್ನೂರ್ ನಲವತ್ತಾರನೇ ಜನ್ಮದಿನ ಕಾರ್ಯಕ್ರಮ ಆಯೋಜನೆ ಮಾಡಲಾಯಿತು. ಕಾರ್ಯಕ್ರಮವು ಲಕ್ಷ್ಮೀಕಾಂತ್ ಭಜನ್ ಕೆಣ್ಣಿ ಸುಲ್ತಾನ್ ಅವರ ಗೆಳೆಯರ ಬಳಗದಿಂದ ಬೆಳಗ್ಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಫೋಟೋ ಪೂಜೆ ಮಾಡಲಾಯಿತು. ಇದೇ ವೇಳೆಯಲ್ಲಿ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹೊರರೋಗಿಗಳಿಗೆ ರಾಜ್ಕುಮಾರ್ ಕಪ್ನೂರ್ ಅವರ ಅಪ್ಪಟ ಅಭಿಮಾನಿ ಲಕ್ಷ್ಮೀಕಾಂತ್ ಭಜನ್ ಕಿಣ್ಣಿ ಸುಲ್ತಾನ್ ಅವರು ನೇತೃತ್ವದಲ್ಲಿ ಹಾಗೂ ಹಿತೈಷಿಗಳಿಂದ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮ ಉದ್ದೇಶಿಸಿ ಲಕ್ಷ್ಮೀಕಾಂತ್ ಭಜನ್ ಹಾಗೂ ಮಲ್ಲಿಕಾರ್ಜುನ್ ಶೃಂಗೇರಿ, ಮಿಲಿಂದ ಪೋತೆ ಮಾತನಾಡಿದರು. ರಾಜ್ಕುಮಾರ್ ಕಪ್ನೂರ್ ಅವರಿಗೆ ಆ ಭಗವಂತ ಆಯುಷ್ಯ, ಆರೋಗ್ಯ, ಭೋಗ ಭಾಗ್ಯ ಕೊಟ್ಟು ಕಾಪಾಡಲಿ ಶುಭ ಹಾರೈಸಿದರು. ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕಿನ್ನಿ ಸುಲ್ತಾನ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮೈಬೂಬ್ ಶೇಖ್, ನಾಗರಾಜ್ ಅರೆ, ಮಿಲಿಂದ್ ಪೋತೆ, ಕಿಟ್ಟಿ ಸಾಲೆಗಾಂವ್, ಚಂದ್ರು ಜಂಗ್ಲೆ, ಮಧು ಕಾಂಬ್ಳೆ, ಗೌತಮ್ ಮೇಲಿನಮನಿ, ಸುಂದರ್ ಕಿರಣ್, ಮುತ್ತಣ್ಣ, ಮಲ್ಲಿಕಾರ್ಜುನ್ ಸಿಂಗೇರಿ, ರಾಜು ಕಪ್ನೂರ್ ಅವರ ಅಭಿಮಾನ ಗೆಳೆಯರ ಬಳಗ, ಆಪ್ತ ಮಿತ್ರರು, ಬಂಧು ಬಳಗದವರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಪ್ರಭುಗೌಡ್, Bayalu Tv news, Aland.
ಮಾಡಿದ್ರೆ ನಮ್ಮ ನಾಯಕರಿಗೂ ಒಂದು ಒಳ್ಳೆಯ ಹೆಸರು ಬರುತ್ತೆ, ನಮಗೂ ಒಂದು ಒಳ್ಳೆ ಶಕ್ತಿ ಬರುತ್ತೆ ಅಂತ ಹೇಳುತ್ತಾ ಇನ್ನೊಂದು ಸರ್ತಿ ನಾನು ಮನಸ್ಪೂರ್ವಕವಾಗಿ ರಾಜಣ್ಣ ಕಪ್ಪನವರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳುತ್ತಾ, ಮತ್ತೆ ನಮ್ಮೆಲ್ಲ ಯುವಕರಿಗೂ ಅದೇ ತರದ ನಾಯಕರಲ್ಲಿ ಅವ್ರನ್ನ ಸರಳತೆಯಿಂದ ಮತ್ತೆ ಈ ತರ ಒಳ್ಳೆ ಒಳ್ಳೆ ಕಾರ್ಯಕ್ರಮದ ಮೂಲಕ ಹುಟ್ಟುಹಬ್ಬನ ಆಚರಿಸಬೇಕಂತ ಕೇಳ್ಕೊತಾ ನಾನು ಮಾತನ್ನು ಮುಗಿಸ್ತೇನೆ.
ಇದರಲ್ಲಿ ಗುಲ್ಬರ್ಗದ ಮಾಜಿ ಮಹಾನಗರ ಪಾಲಿಕೆಯ ಸದಸ್ಯರಾದ ಹಾಗೂ ಯುವಕರ ಕಣ್ಮಣಿ, ದೀನದಲಿತರ ಆಶಾಕಿರಣ, ಬಡವರ ಬಂಧು ರಾಜ್ಕುಮಾರ್ ಎಚ್ ಕಪನೂರಣ್ಣವರ ಒಂದು ಹುಟ್ಟುಹಬ್ಬವನ್ನು ಲಕ್ಷ್ಮೀಕಾಂತ್ ಭಜನ್ ಕಿಣ್ಣಿ ಸುಲ್ತಾನ್ ಇವರ ಒಂದು ನೇತೃತ್ವದಲ್ಲಿ ಒಳರೋಗಿಗಳಿಗೆ ಪೌಷ್ಟಿಕಯುಕ್ತ ಒಂದು ಆಹಾರವನ್ನು ಕೊಡಬೇಕೆಂದು ಯೋಚನೆ ಮಾಡಿ ಒಂದು ಹಣ್ಣುಗಳನ್ನು ವಿತರಣೆ ಮಾಡುವ ಮೂಲಕ ಅತ್ಯಂತ ಸರಳವಾಗಿ ಒಂದು ಈ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರ್ತ ಮಾಡಿದ್ದೇವೆ. ಅದಕ್ಕೆ ನಾವು ಈ ಒಂದು ಆಳಂದ ತಾಲೂಕಿನ ಸಮಸ್ತ ರಾಜ್ಕುಮಾರ್ ಅಣ್ಣ ಕಪ್ನೂರವರ ಒಂದು ಅಭಿಮಾನಿ ಬಳಗದ ವತಿಯಿಂದ ಮತ್ತು ಅವರ ಒಂದು ಹಿಂಬಾಲಕರ ವತಿಯಿಂದ ತಮ್ಮ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ.
ಇದೇ ತರ ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ Bayalu Tv news.